ಹತ್ತನೇ ತರಗತಿಯಲ್ಲಿ ಓದುತ್ತಿರುವಂಥ ಎಲ್ಲ ಒಂದು ಅಭ್ಯರ್ಥಿಗಳಿಗೆ ನಮ್ಮ ಒಂದು ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಆದರದ ಸ್ವಾಗತ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಾನೆ ಇರ್ತೀರ. ಸೊ ಆ ಒಂದು ವಿದ್ಯಾರ್ಥಿಗಳು ನೋಡಿರ್ತೀರ, ನೀವು ಇನ್ಸ್ಟಾಗ್ರಾಮ್ನಲ್ಲಿ ಕೆಲವೊಂದು ಕಡೆ ಪೋಸ್ಟ್ಗಳನ್ನ ನೋಡಿರ್ಬೋದು. ಈ ರೀತಿಯಾದಂಥ ಒಂದು ಪೋಸ್ಟ್ನ ನೀವು ನೋಡಿದರೆ S S L C paper leak ಆಗಿದೆ ಅಂತ ವಿತ್ ಡೇಟ್ ಕೂಡ ಅವ್ರು ಹಾಕಿದ್ದಾರೆ. ಸೊ ಇಪ್ಪತ್ನಾಲ್ಕಕ್ಕೆ ನಿಮಗೆ ಏನು ಮ್ಯಾಥ್ಸ್ ಪೇಪರ್ ಇದೆ, ಆ ಒಂದು ಪೇಪರ್ ಲೀಕ್ ಆಗಿದೆ, ಅಮೌಂಟ್ ಹಾಕಿ ಕ್ವಶನ್ ಪೇಪರ್ ಸೆಂಡ್ ಮಾಡ್ತೀವಿ ಅಂತ ಈ ರೀತಿಯಾಗಿ ಪೋಸ್ಟ್ಗಳನ್ನೆಲ್ಲ ಹಾಕ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನಾನು ನಿಮಗೆ ಫಸ್ಟು ಒಂದು ಕ್ಲಾರಿಫಿಕೇಶನ್ನ ಕೊಡೋಕ್ಕೆ ಹೋಗ್ತೀನಿ. ಸೊ ಈ ರೀತಿಯಾಗಿ ಒಂದು ವೇಳೆ ಏನಾದರೂ ಪೇಪರ್ ಲೀಕ್ ಆಗಿದ್ರೆ ಯಾವುದೇ ಕಾರಣಕ್ಕೂ ಆ ಒಂದು ಎಕ್ಸಾಮು ನಡೆಯೋದಿಲ್ಲ, ಆಯಿತಾ? ಇದು ಫಸ್ಟು ಎಲ್ಲರೂ ತಲೆ ಇರಲಿ. ಯಾರೆಲ್ಲ S S L C exam paper leak ಆಗಿದೆ ಅಂತ ಕೆಲವೊಬ್ರು ಅಮೌಂಟ್ನ ಅವರಿಗೆ ಹಾಕಿಬಿಟ್ಟು ಪ್ರಶ್ನೆ ಪತ್ರಿಕೆಗಳನ್ನ ತೆಗೆದುಕೊಳ್ತಾ ಇದ್ದೀರಾ, ಅದು ಸಂಪೂರ್ಣವಾಗಿ ಒಂದು ಫೇಕ್ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ಅಮೌಂಟ್ನ ಹಾಕಿಬಿಟ್ಟು ಪ್ರಶ್ನೆ ಪತ್ರಿಕೆಗಳನ್ನ ತೊಗೊಳಕ್ಕೆ ಹೋಗ್ಬೇಡಿ. ಒಂದು ವೇಳೆ ಪೇಪರ್ ಲೀಕ್ ಆಗಿದ್ರು ಕೂಡ ಓಕೆ, ಸೊ ಇವಾಗ ಪೇಪರ್ ಲೀಕ್ ಆಗಿದೆ ಅಂತ ಅಳ್ಕೊಂಡು ಅಂದ್ಕೊಳ್ಳೋಣ. ಸುಮಾರು ನಾಲ್ಕರಿಂದ ಐದು ದಿವಸ ಆಯಿತು ಪೇಪರ್ ಲೀಕ್ ಆಗಿದೆ ಅನ್ನೋ ಒಂದು ಸುದ್ದಿ ಓಡಾಡ್ತಿದೆ. ಇದು ಸರ್ಕಾರದ ಗಮನಕ್ಕೆ ಬಂದಿರುತ್ತೆ, ಆದರೂ ಕೂಡ ಅವರು ಎಲ್ಲಿ ಮಾತನಾಡಿರೋದಿಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತೆ ಪೇಪರ್ ಲೀಕ್ ಆಗಿರುತ್ತಲ್ಲ, ಇದು ಬಂದ್ಬಿಟ್ಟು ಫೇಕ್ ಆಗಿರುತ್ತೆ ಅಂತ. ಒಂದು ವೇಳೆ ಪೇಪರ್ ಲೀಕ್ ಆದರೂ ಕೂಡ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ನಿಮಗೆ ಗಮನದಲ್ಲಿ ಇರಬೇಕಾಗಿರೋದು ಏನಂದರೆ, ಅವರು ಬರೀ ಒಂದು ಪ್ರಶ್ನೆ ಪತ್ರಿಕೆ ತೆಗೆದಿರೋದಿಲ್ಲ, ಸುಮಾರು ಎರಡರಿಂದ ಮೂರು ಪ್ರಶ್ನೆ ಪತ್ರಿಕೆಯನ್ನು ತೆಗೆದಿರ್ತಾರೆ. ಮೊದಲನೇ ಪ್ರಶ್ನೆ ಪತ್ರಿಕೆ ಏನಾದರೂ ಲೀಕ್ ಆದರೆ ಆಲ್ರೆಡಿ ಅಲ್ಲಿ ಸೆಕೆಂಡ್ ಪೇಪರ್ ರೆಡಿ ಇರುತ್ತೆ. ಒಂದು ವೇಳೆ ಲೀಕ್ ಆಗಿರೋ ಸುದ್ದಿ ಗೊತ್ತಾದರೆ ಆ ಪ್ರಶ್ನೆ ಪತ್ರಿಕೆನ ಬಿಟ್ಟು ಎರಡನೇ ಪ್ರಶ್ನೆ ಪತ್ರಿಕೆನ ಅವ್ರು ಕಳಿಸ್ಕೊಡ್ತಾರೆ. ಬಟ್ ಈ ಒಂದು ಪೇಪರ್ ಲೀಕ್ ಆಗಿದೆ ಅನ್ನೋದು ಯಾರ್ಯಾರು ಪೇಪರ್ ನೋಡಿರ್ತೀರಾ ಅಡ್ವಾನ್ಸ್ ಆಗಿ, ಅವ್ರು ಖುಷಿಯಲ್ಲಿ ಹೋಗಿರ್ತಾರೆ, ನಮಗೆಲ್ಲ ಗೊತ್ತಿದೆ ಇವೇ ಪ್ರಶ್ನೆ ಇದೆ ಅಂತ. ಅಲ್ಲಿ ಹೋದ್ಮೇಲೆ ಶಾಕ್ ಆಗಿಬಿಡ್ತಾರೆ, ಇದೇನಪ್ಪ ಪ್ರಶ್ನೆ ಪತ್ರಿಕೆ ಬೇರೆ ಇದೆ ಅಂತ. ಸೊ ಸರ್ಕಾರ ಈ ಥರ ಆಗುತ್ತೆ ಅಂತಾನೆ ಸುಮಾರು ತಲೆ ಓಡಿಸ್ಬಿಟ್ಟು ಎರಡರಿಂದ ಮೂರು ಪ್ರಶ್ನೆ ಪತ್ರಿಕೆನ ರೆಡಿ ಮಾಡ್ಕೊಂಡಿರ್ತಾರೆ. ಲೀಕ್ ಆದರೆ ಆ ಪ್ರಶ್ನೆ ಪತ್ರಿಕೆನ ಬಿಟ್ಟು ಬೇರೆ ಪ್ರಶ್ನೆ ಪತ್ರಿಕೆಗಳನ್ನು ಅವರು ಕೊಡ್ತಾರೆ. ಓಕೆ, ಆಯ್ತಾ? ಸೊ ಇದು ಈ ಒಂದು ಪೇಪರ್ ಲೀಕ್ ಬಗ್ಗೆ ಒಂದು ಕನ್ಫರ್ಮೇಷನ್ ಇನ್ಫಾರ್ಮ್ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಅದಾದಮೇಲೆ ನಿಮಗೆ ಎಸ್ ಎಸ್ ಎಲ್ ಸಿಯಲ್ಲಿ ಕನ್ನಡ ಸಬ್ಜೆಕ್ಟ್, ಇವತ್ತು ನಾವು ಕನ್ನಡ ಸಬ್ಜೆಕ್ಟ್ ಬಗ್ಗೆ ತಿಳ್ಕೊಂಡ ನೆಕ್ಸ್ಟ್ ನಾನು ಬೇರೆ ಬೇರೆ ವಿಡಿಯೋಗಳನ್ನ ಹಾಕ್ತೀನಿ. ನೀವು ಕಮೆಂಟ್ ಮಾಡಿದ್ರೆ ಯಾವ ಸಬ್ಜೆಕ್ಟ್ ಅಂತ ಕಮೆಂಟ್ ಮಾಡಿ, ಆ ಸಬ್ಜೆಕ್ಟು ಕೆಲವೊಂದು ಫಿಕ್ಸ್ಡ್ ಕ್ವಶನ್ಸ್ಗಳನ್ನು ನಾನು ಹೇಳ್ತಾ ಹೋಗ್ತೀನಿ. ಕಂಪಲ್ಸರಿ ಆ ಒಂದು ವಿಷಯದ ಬಗ್ಗೆ ಪ್ರಶ್ನೆನ ಕೇಳೇ ಕೇಳ್ತಾರೆ. ಓಕೆ, ಸೊ ಖಂಡಿತವಾಗ್ಲೂ ನೀವು ಪಾಸ್ ಆಗ್ತೀರಾ ಅಂತ ಹೇಳ್ಬೋದು. ಸೊ ನೀವು ಗ್ರಾಮರೇ ನಿಂದ ಕೂಡ ಪಾಸ್ ಆಗ್ಬೋದು, ಆ ರೀತಿ ಇದೆ ಈ ಒಂದು ಕನ್ನಡ ಸಬ್ಜೆಕ್ಟು. ಸೊ ಬನ್ನಿ, ನಾವು ಕೆಲವೊಂದು ಪ್ರಶ್ನೆಗಳಿದಾವೆ, ಆ ಪ್ರಶ್ನೆಗಳು ಯಾವುವು ಅಂತ ನೋಡೋಣ. ಸೊ ಫಸ್ಟು ನಿಮಗೆ ಗೊತ್ತಿರಬೇಕಾಗಿರೋದು, ನಾನು ಜಾಸ್ತಿ ನಾಲ್ಕು ಮತ್ತು ಐದು ಮಾರ್ಕ್ಸ್ ಪ್ರಶ್ನೆಗಳನ್ನ ಹೇಳ್ತಾ ಇದ್ದೀನಿ. ಇವು ಬಂದ್ಬಿಟ್ಟು ಫಿಕ್ಸ್ ಇರುತ್ತೆ ಪ್ರತಿ ಸಲ ಎಕ್ಸಾಮ್ನಲ್ಲೂ ಕೂಡ. ಸೊ ಮೊದಲನೇದಾಗಿ ಇದು ನಿಮಗೆ ಪದ್ಯ ಇದೆ, ನಿಮ್ಗೆ ಗೊತ್ತಿರ್ಬೋದು, ಕಲುಷಿತವಾದಿ ಅಂತ ಸ್ಟಾರ್ಟ್ ಆಗುತ್ತೆ ಈ ಪದ್ಯ. ಆಲ್ಮೋಸ್ಟು ಎಲ್ಲರೂ ಕೂಡ ಕಂಠಪಾಠ ಮಾಡಿರ್ತೀರಿ, ಟೆಂತಲ್ಲಿ ನಿಮ್ಮ ಟೀಚರ್ಸ್ ಹೇಳ್ತಾರೆ ಅದು. ಅಥವಾ ಈ ಒಂದು ಮತಗಳೆಲ್ಲವೂ ಅಂತ ಸ್ಟಾರ್ಟ್ ಆಗುತ್ತೆ ನೋಡಿ, ಎರಡು ಕೂಡ ಒಂದೇ ಪದ್ಯದಲ್ಲೇ ಬರುತ್ತೆ. ಸೊ ಇವುಗಳಲ್ಲಿ ಎರಡರಲ್ಲಿ ಒಂದು ಮಾತ್ರ ಖಂಡಿತ ಎಕ್ಸಾಮ್ಸ್ಗೆ ಬರುತ್ತೆ. ಇದಿಲ್ಲ ಅಂದ್ರೆ ಇನ್ನೊಂದು ಪದ್ಯದಲ್ಲಿರುವ ಒಂದು ಪ್ಯಾರನ ಕೊಡ್ತಾರೆ. ಓಕೆ, ಸೊ ಇದಾದ್ಮೇಲೆ ನಿಮಗೆ ಒಂದು ಇದು ಇರುತ್ತೆ ಗೊತ್ತಾ, ಪದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರೆಯೋದು. ಒಂದು ಪದ್ಯ ಭಾಗ ಕೊಟ್ಟಿರ್ತಾರೆ, ಅದರ ಸಾರಾಂಶವನ್ನು ಬರಿಬೇಕಾಗಿರುತ್ತೆ, ಪದ್ಯದಿಂದನೇ ಬರುತ್ತೆ. ಸೊ ಇವು ಎರಡು ಪ್ರಶ್ನೆಗಳು ಪದ್ಯದಿಂದ ಬರ್ತವೆ. ಓಕೆ, ಸೊ ಇದು ನಿಮಗೆ ಗೊತ್ತಿರುತ್ತೆ, ನಿನಗೆ ಹಸ್ತಿನಾಪುರದ ರಾಜ್ಯದ ಘನತೆ ಮಾಡುವೇನು ಪಾಂಡವ. ಸೊ ಇದ್ರದ್ದು ನೀವು ಏನು ಅಂದ್ರೆ ಸಾರಾಂಶ ಬರಿಬೇಕಾಗಿರುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ನಿಮ್ಗೆ ಇಲ್ಲಿ ಇಂಪಾರ್ಟೆಂಟ್ ಅಂದ್ರೆ ಎಂಟತ್ತು ವಾಕ್ಯದಲ್ಲಿ ಏನು ಉತ್ತರನ ಬರಿಬೇಕಾಗಿರುತ್ತೆ ನಿಮ್ಗೆ ಇಲ್ಲಿ. ಓಕೆ, ಸೊ ಇದು ನಿಮಗೆ ಗೊತ್ತಿದೆ, ಎಂಟತ್ತು ವಾಕ್ಯ ನಾಲ್ಕು ಮಾರ್ಕ್ಸ್ ಕೇಳ್ತಾರೆ. ನಿಮಗೆ ಖಂಡಿತವಾಗ್ಲೂ ಕೂಡ ಚಾಯ್ಸ್ ಇರುತ್ತೆ. ಅಂದ್ರೆ ಒಂದೇ ಪದ್ಯ ಅಥವಾ ಒಂದೇ ಗದ್ಯದಿಂದ ಎರಡು ಪ್ರಶ್ನೆಗಳನ್ನ ಕೊಡ್ತಾರೆ, ಎರಡರಲ್ಲಿ ನೀವು ಒಂದನ್ನ ಚಾಯ್ಸ್ ಮಾಡಿಬಿಟ್ಟು ಬರಿಬೇಕಾಗಿರುತ್ತೆ. ಸೊ ಇದು ಬಂದ್ಬಿಟ್ಟು ಮೊದಲನೇದಾಗಿ ದಾರಿ ತಪ್ಪಿದ ಅಗ್ನಿಭೂತಿ ವಾಯುಭೂ ವಾಯುಭೂತಿಯರನ್ನು ಸೂರ್ಯಮಿತ್ರನು ಹೇಗೆ ಸರದಾರರಿಗೆ ತಂದನು ಇದು, ಅಥವಾ ಸೂರ್ಯಮಿತ್ರನು ತನ್ನ ಮಾವನೆಂದು ತಿಳಿದಾಗ ಅಗ್ನಿಭೂತಿ ವಾಯುಭೂತಿಯಲ್ಲಿ ಮಾಡಿದ ಭಾವನೆಗಳನ್ನು ನಿಮ್ಮ ಮಾತಿನಲ್ಲಿ ಬರೆಯಿರಿ ಅಂತಾರೆ. ಸೊ ಈ ರೀತಿ ಪ್ರಶ್ನೆಗಳನ್ನ ಕೇಳಿದಾಗ ನೀವು ಆರಾಮಾಗಿ ಬರಿಬೋದು. ಇಲ್ಲಿ ಬಂದ್ಬಿಟ್ಟು ಅವ್ರು ಯಾವುದೇ ರೀತಿಯ ಪುಸ್ತಕದಲ್ಲಿರುವಂಥ ಉತ್ತರ ಬರಿ ಅಂತ ಹೇಳಿಲ್ಲ, ನಿಮ್ಮ ಮಾತಿನಲ್ಲಿ ಬರೆಯಿರಿ ಅಂತ ಅಂದಾಗ ನಿಮಗೆ ಒಂದು ಆ ಒಂದು ಗದ್ಯ ಅಥವಾ ಪದ್ಯದ ಸ್ಟೋರಿ ಗೊತ್ತಿದ್ದಾಗ ನೀವು ಅದನ್ನ ಆರಾಮಾಗಿ ನಿಮ್ಮ ಮಾತಿನಲ್ಲಿ ಬರಿಬೋದು ಸಂಪೂರ್ಣ. ಯಾವುದೇ ರೀತಿಯಾಗಿ ಆ ಸ್ವಲ್ಪ ಏನ್ ಮಾಡ್ಬೇಕಂದ್ರೆ, ನೀವು ಏನೇ ಒಂದು ಪರೀಕ್ಷೆಯಲ್ಲಿ ಬರೆದ್ರೆ ಮೊದಲು ಈ ತರ ಮೂರು ಅಕ್ಷರ ಬರೆದು ಆಮೇಲೆ ಸ್ವಲ್ಪ ಗ್ಯಾಪ್ ಕೊಟ್ಟು ಈ ತರ ಈ ತರ ಬರೆದಾದ್ಮೇಲೆ ನೆಕ್ಸ್ಟ್ ಲೈನ್ಗೆ ಬರಬೇಕಾದ್ರೆ ನೀವು ಇಲ್ಲಿಂದ ಸ್ಟಾರ್ಟ್ ಮಾಡಬಾರ್ದು. ಅವಾಗ ಸ್ವಲ್ಪ ನಿಮಗೆ ಪೇಜಸ್ ಜಾಸ್ತಿ ಅಥವಾ ಒಂದು ಆನ್ಸರ್ ದೊಡ್ಡದಾಗಿ ಕಾಣ್ಬೇಕಂದ್ರೆ ಚೆಕ್ ಮಾಡೋರಿಗೆ ಇಲ್ಲಿಂದ ಸ್ಟಾರ್ಟ್ ಮಾಡೋದನ್ನ ನೀವು ಬಿಟ್ಟು ಇಲ್ಲಿಂದ ಸ್ಟಾರ್ಟ್ ಮಾಡಿ. ಸೊ ಈ ರೀತಿಯಾಗಿ ನೀವು ಬರ್ಕೊಂತ ಹೋಗಿ ಆಮೇಲೆ ಇಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟು ಮತ್ತೆ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಅದು ಸ್ವಲ್ಪ ಚೆನ್ನಾಗಿ ಕೂಡ ಕಾಣುತ್ತೆ, ಚೆಕ್ ಮಾಡೋರಿಗೂ ಕೂಡ ಇಂಟ್ರೆಸ್ಟ್ ಬರುತ್ತೆ. ಈ ರೀತಿಯಾಗಿ ಆನ್ಸರ್ನ ಬರಿತಾ ಹೋಗ್ಬೇಕಾಗುತ್ತೆ. ಓಕೆ, ಸೊ ನೆಕ್ಸ್ಟು ಈ ಒಂದು ಗದ್ಯದಲ್ಲಿ ಈ ಎರಡು ಪ್ರಶ್ನೆಗಳನ್ನ ಕೇಳ್ಬೋದು. ಅದಾದ್ಮೇಲೆ ಹಲಗಲಿ ಬೇಡರ ಬಗ್ಗೆ, ಹಲಗಲಿ ಬೇಡರ ಬಗ್ಗೆ ಖಂಡಿತ ಯಾವಾಗಲೂ ಕೂಡ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಹಲಗಲಿ ಬೇಡರು ಕಂಪನಿ ಸರ್ಕಾರದ ವಿರುದ್ಧ ದಂಗೆ ಎದ್ದ ಬಗ್ಗೆ ಹಾಗೂ ದಂಗೆ ಎದ್ದವರನ್ನು ಸರ್ಕಾರ ನಿಯಂತ್ರಿಸಿದ ಘಟನೆಯನ್ನ ನೀವು ಸಂಕ್ಷಿಪ್ತವಾಗಿ ವಿವರಿಸಬೇಕಿರ್ತದೆ. ಸೊ ನಿಮಗೆ ಗೊತ್ತೇ ಇದೆ, ಇವಾಗ ಹಲಗಲಿ ಬೇಡರು ಆಗಿರ್ತಾರಲ್ಲ ಅವ್ರು ಬೇಡರು, ಅವರು ಒಂದು ಕಂಪನಿ ಸರ್ಕಾರದ ವಿರುದ್ಧ ದಂಗೆಯನ್ನ ಹೇಳ್ತಾರೆ. ನೀವು ಪದ್ಯದಲ್ಲಿ ಕೇಳಿರ್ತೀರ, ಪದ್ಯ ನಿಮಗೆ ಸಂಪೂರ್ಣವಾಗಿ ಒಂದು ಬಾಯ್ಪಾಠ ಮಾಡಿದ್ರೆ ಆಲ್ಮೋಸ್ಟ್ ಮಾಡಿರ್ತೀರ, ಯಾಕಂದ್ರೆ ಇದು ಕೇಳೇ ಕೇಳ್ತಾರೆ. ಇದು ಕೂಡ ಆ ಪದ್ಯ ಭಾಗವನ್ನ ಪೂರ್ಣಗೊಳಿಸಿ ಅಂತ ಪ್ರಶ್ನೆಯನ್ನ ಕೇಳ್ತಾರೆ. ಸೊ ಅದು ನಿಮಗೆ ಯೂಸ್ ಆಗಿರುತ್ತೆ. ಯಾವ ರೀತಿ ಸರ್ಕಾರದ ವಿರುದ್ಧ ದಂಗೆ ಎದ್ರು ಮತ್ತು ಸರ್ಕಾರ ಇವರನ್ನು ಯಾವ ರೀತಿಯಾಗಿ ನಿಯಂತ್ರಣ ಮಾಡ್ತಾರೆ, ಇಷ್ಟೇ. ಇದನ್ನು ನೀವು ಸಂಪೂರ್ಣವಾಗಿ ಒಂದು ಎಂಟತ್ತು ವಾಕ್ಯದಲ್ಲಿ ಬರಿಬೇಕಾಗಿರುತ್ತೆ. ಅದಾದ ಮೇಲೆ ಹಲಗಲಿ ಬೇಡರು ಕಾಯ್ದೆಯನ್ನು ವಿರೋಧಿಸಿ ಹುತಾತ್ಮರಾದ ಬಗ್ಗೆ ಲಾವಣಿಯಲ್ಲಿ ಹೇಗೆ ವ್ಯಕ್ತವಾಗಿದೆ ಅಂದ್ರೆ ಆ ಸಂಪೂರ್ಣವಾಗಿ ಲಾವಣಿಯಲ್ಲಿ ಏನಿದೆ ಅನ್ನೋದನ್ನ ನೀವು ಬರಿಬೇಕಾಗಿರುತ್ತೆ. ಯಾವ ರೀತಿ ಹೋರಾಟ ಆಯಿತು, ಏನೆಲ್ಲ ಮಾಡಿದ್ರು ಅನ್ನೋದ್ರ ಬಗ್ಗೆ ಒಂದು ವಿವರಣೆಯನ್ನ ನೀವು ಕೊಡಬೇಕಾಗಿರುತ್ತೆ. ಸೊ ಇದು ಕೂಡ ಬರುವಂತ ಪ್ರಶ್ನೆಗಳಾಗಿರ್ತವೆ. ಓಕೆ, ಸೊ ನೀವು ಕೇವಲ ನಾಲ್ಕರಿಂದ ಎಂಟತ್ತು ವಾಕ್ಯದಲ್ಲಿ ಒಂದು ಆರು ಪ್ರಶ್ನೆ ಇದಾವೆ. ಅದು ಬಿಟ್ಟರೆ ನಾಲ್ಕು ಪದ್ಯ, ನಾಲ್ಕು ಪದ್ಯ ಅಂದರೆ ನಾಲ್ಕು ಪ್ಯಾರ. ಇದಷ್ಟು ಬೈಪಾಟ್ ಮಾಡಿದ್ರೆ ನಿಮಗೆ ಖಂಡಿತವಾಗಿ ಕೂಡ ಇಲ್ಲಿ ಇಲ್ಲಿ ಎಂಟು ಮಾರ್ಕ್ಸು ಮತ್ತು ಅಲ್ಲಿ ನಾಲ್ಕು ಮಾರ್ಕ್ಸು, ಒಟ್ಟಿನಲ್ಲಿ ಹನ್ನೆರಡು ಮಾರ್ಕ್ಸು ಆಯಿತಾ. ಹನ್ನೆರಡು ಮಾರ್ಕ್ಸು ಫಿಕ್ಸ್ ಇರುತ್ತೆ. ಎಷ್ಟಂದರೆ ಆರು ಪ್ರಶ್ನೆ ಮತ್ತು ನಾಲ್ಕು ಪದ್ಯ, ನಾಲ್ಕು ಪದ್ಯದ ಪ್ಯಾರಾಗಳನ್ನು ಬೈಪಾಟ್ ಮಾಡಿದ್ರೆ ಹನ್ನೆರಡು ಮಾರ್ಕ್ಸ್ ಫಿಕ್ಸ್ ಇರುತ್ತೆ. ಅದ್ರ ಜೊತೆಗೆ ಇಲ್ಲಿ ಇನ್ನೊಂದು ಹೇಳ್ತೀನಿ ನೋಡಿ ನಾನು. ಅದಾದಮೇಲೆ ನೆಕ್ಸ್ಟ್ ನಿಮಗೆ ಒಂದು ಲೆಟ್ರ್ ಕೂಡ ಇರುತ್ತೆ. ಒಟ್ಟಿನಲ್ಲಿ ನಾನು ಸಂಪೂರ್ಣವಾಗಿ ನೋಡ್ತಾ ಹೋಗೋದಾದರೆ ಇಪ್ಪತ್ತೆರಡು ಮಾರ್ಕ್ಸು ಫಿಕ್ಸು, ಇಪ್ಪತ್ತೆರಡಕ್ಕಿಂತ ಜಾಸ್ತಿನೇ ಹೇಳ್ತೀನಿ. ಸೊ ನಾರ್ಮಲ್ ಆಗಿ ಇಪ್ಪತ್ತೈದು ಮಾರ್ಕ್ಸ್ ಆದ್ರೆ ನಿಮಗೆ ಖಂಡಿತವಾಗ್ಲೂ ಬರುತ್ತೆ, ಗ್ರಾಮರ್ ಬಿಟ್ಟು ಮತ್ತೆ ಗಾದೆ ಮಾತು ಅದೆಲ್ಲ ಸೇರಿಸಿದ್ರೆ ನಿಮಗೆ ಖಂಡಿತವಾಗ್ಲೂ ಪಾಸಿಂಗ್ ಮಾರ್ಕ್ಸ್ ಆರಾಮಾಗಿ ಎಲ್ಲರೂ ಕೂಡ ಪಾಸ್ ಆಗ್ಬೋದು. ಸೊ ನೆಕ್ಸ್ಟ್ ನಿಮಗೆ ಒಂದು ಲೆಟ್ರ್ ಇರುತ್ತೆ. ಆ ಲೆಟ್ರ್ ಏನಿಲ್ಲ, ಸಿಂಪಲ್ ಲೆಟ್ರ್ ಇರುತ್ತೆ. ನಿಮ್ಮನ್ನು ಬಳ್ಳಾರಿ ಜಿಲ್ಲೆಯ ಕುರುಗೋಡು ನಿವಾಸಿ ಸಾತ್ವಿಕ್ ಎಂದು ಭಾವಿಸಿಕೊಂಡು ನಿಮ್ಮ ಊರಿನಲ್ಲಿ ಹೆಚ್ಚುತ್ತಿರುವ ಡೆಂಗು ಪ್ರಕರಣಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವಂತೆ ಕ್ರೋರಿ ಕೋರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಿಗೆ ಪತ್ರವನ್ನು ಬರೆಯಿರಿ. ಸೊ ಈ ಪತ್ರ ಬರೆಯೋದು ತುಂಬಾ ಈಸಿಯಾಗಿರುತ್ತೆ. ಅಥವಾ ನಿಮ್ಮನ್ನು ವಿಜಯನಗರ ಜಿಲ್ಲೆಯ ರಾಜಪುರ ಸರ್ಕಾರಿ ಪ್ರೌಢಶಾಲೆ ಸಮರ್ಥ ಎಂದು ಭಾವಿಸಿಕೊಂಡು ಶಾಲೆಯಲ್ಲಿ ಆಚರಿಸುವ ಶಾಲಾ ಶತಮಾನೋತ್ಸವ ಸಮಾರಂಭಕ್ಕೆ ಆಹ್ವಾನಿಸಿ ಕೊಪ್ಪಳದಲ್ಲಿ ವಾಸಿಯಾಗಿರುವ ಸುರೇಶ್ ಎಂಬ ಹೆಸರಿನ ತಂದೆಗೆ ಪತ್ರ. ಸೊ ಕೆಲವೊಂದ್ಸಾರಿ ಹೆಸರುಗಳನ್ನು ಕೊಡ್ತಾರೆ ಎಕ್ಸಾಮ್ನಲ್ಲಿ, ಆಯಾದ ಹೆಸರುಗಳನ್ನ ಬರಿಬೇಕಾಗಿರುತ್ತೆ. ಕೆಲವೊಂದ್ಸಲ ಹೆಸರು ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಹೆಸರು ಹಾಕಿ ನೀವು ಬರಿಬೋದಾಗಿರುತ್ತೆ. ಸೊ ಇಲ್ಲಿ ನೋಡಿ, ತಂದೆಗೆ ಲೆಟರ್ ಬರಿಬೇಕಂದ್ರೆ ಸ್ವಲ್ಪ ಏನಾಗುತ್ತೆ ಅಂದ್ರೆ ಕನ್ಫ್ಯೂಷನ್ ಆಗುತ್ತೆ ಎಲ್ರಿಗೂ. ಹಾಗಾಗಿ ಎಲ್ಲರೂ ಅಫಿಷಿಯಲ್ ಲೆಟರ್ಗಳನ್ನ ಬರೀತಾರೆ. ಸೊ ಫಸ್ಟು ನಾನು ನಿಮಗೆ ಒಂದು ಲೆಟರ್ ಪ್ಯಾಟರ್ನ್ ಹೇಳ್ತೀನಿ ನೋಡಿ. ಇವಾಗ ಮೊದಲನೇದಿದೆ, ಸಾತ್ವಿಕ್ ಎಂದು ಬಯಸಿಕೊಂಡು ನಿಮ್ಮೂರಿನ ಹೆಚ್ಚುತ್ತಿರುವ ಡೆಂಗು ಪ್ರಕರಣ ಬಗ್ಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ವೈದ್ಯಾಧಿಕಾರಿ ಬರೆಂದ್ರೆ. ಫಸ್ಟ್ ಏನು ಸ್ಟಾರ್ಟ್ ಮಾಡ್ಬೇಕಂದ್ರೆ ನೀವು ಇಲ್ಲಿ ಗೆ ಅಂತ ಹಾಕ್ಬೇಕಾಗಿರುತ್ತೆ. ಈ ಮೂಲೆಯಲ್ಲಿ ಗೆ ಅಂತ ಹಾಕಿದ್ಮೇಲೆ ಈ ತರ ಒಂದು ಮಾರ್ಕ್, ಅಲ್ಪ ವಿರಾಮ ಅಂತ ಹೇಳ್ತೀವಲ್ಲ ಅದನ್ನ ಹಾಕ್ಬೇಕಾದ್ರೆ. ಅದಾದ್ಮೇಲೆ ಪ್ರಾಥಮಿಕ ವೈದ್ಯಾಧಿಕಾರಿ ಪ್ರಾಥಮಿಕ ವೈದ್ಯಾಧಿಕಾರಿ ಅಂತ ಬರೆದು ನಿಮ್ಮ ಒಂದು ಊರ ಹೆಸರನ್ನ ಬರೆದು ಪ್ರತಿ ಒಂದು ಅಕ್ಷರ ಆದ್ಮೇಲೆ ಈ ರೀತಿಯ ಒಂದು ಅಲ್ಪ ವಿರಾಮ ಹಾಕಿ ಕೊನೆಯದಾಗಿ ನೀವು ಪಿನ್ ಕೋಡು ಅಥವಾ ನಿಮ್ಮ ಒಂದು ಡಿಸ್ಟಿಕ್ ಹಾಕ್ತಿರುವ ಬೆಂಗಳೂರು ಅಂತ ಡಿಸ್ಟಿಕ್ ಹಾಕಿದ್ರೆ ಅಂದ್ಕೊಳ್ಳಿ. ಅದಾದ್ಮೇಲೆ ಬೆಂಗಳೂರು ಅಂತ ಹಾಕಿದ್ಮೇಲೆ ಒಂದು ಪಾಯಿಂಟ್ನ ಕೊಡ್ಬೇಕಾಗುತ್ತೆ. ಸೊ ಪಾಯಿಂಟ್ ಕೊಟ್ಟಾದ್ಮೇಲೆ ಸೊ ನಿಮ್ಮ ಲೆಟರ್ ಯಾವ ರೀತಿಯಾಗಿರ್ಬೇಕಂದ್ರೆ ಸಂಪೂರ್ಣವಾಗಿ ಈ ರೀತಿಯಾಗಿ ಒಂದು ಲೈನ್ ಇರಬೇಕು. ಯಾವುದೇ ರೀತಿ ಲೆಟ್ರು ಇಲ್ಲಿಂದ ಸ್ಟಾರ್ಟ್ ಆಗಿ ಮತ್ತೆ ಹಿಂಗೆ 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 ಈ ಥರ ಎಲ್ಲ ಆಗಕ್ಕೆ ಹೋಗ್ಬಾರ್ದು. ಲೆಟ್ರು ಸಂಪೂರ್ಣವಾಗಿ ಒಂದು ನೇರವಾಗಿರಬೇಕು. ಈ ಗೆ ಅಡ್ರೆಸ್ ಹಾಕೋದಾದ್ಮೇಲೆ ಈ ಮೂಲೆಯಲ್ಲಿ ನೀವು ದಿನಾಂಕವನ್ನು ಹಾಕಬೇಕಾಗಿರುತ್ತೆ. ಸೊ ದಿನಾಂಕ ಹಾಕೋದಾದ್ಮೇಲೆ ಕೆಳಗೆ ನಿಮಗೆ ಇಲ್ಲಿ ವಿಷಯ ಅನ್ನೋದನ್ನ ಬರಿಬೇಕಾಗಿರುತ್ತೆ. ವಿಷಯ ವಿಷಯನ ಸ್ವಲ್ಪ ಈ ಕಡೆ ಬರೀಬೇಕಾಗಿರುತ್ತೆ. ಇಲ್ಲಿ ಮಾರ್ಜಿನ್ ಹಾಕೊಳ್ಳಿ ನೀವು ಬೇಕಾದ್ರೆ. ಇದರಲ್ಲಿ ನೀವು ಗೆ ಅಡ್ರೆಸ್ ಎಲ್ಲ ಬರ್ದಿರ್ತೀರ, ಅದಾದ್ಮೇಲೆ ಸ್ವಲ್ಪ ಗ್ಯಾಪ್ ಬಿಟ್ಟು ವಿಷಯ ಅಂತ ಬರೀಬೇಕಾಗುತ್ತೆ. ಸಬ್ಜೆಕ್ಟ್ ಏನಿದೆ ಅಂದ್ರೆ ನಿಮ್ಮ ಊರಿನಲ್ಲಿ ಹೆಚ್ಚುತ್ತಿರುವ ಡೆಂಗು ಪ್ರಕರಣಗಳ ಬಗ್ಗೆ ಜಾಗೃತಿ ಮೂಡಿಸುವಂತೆ ಪ್ರಾಥಮಿಕ ಆರೋಗ್ಯ ಊರಿನಲ್ಲಿ ಹೆಚ್ಚುತ್ತಿರುವ ಡೆಂಗು ಪ್ರಕರಣಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ಕುರಿತು ಅಂತ ನೀವು ವಿಷಯವನ್ನು ಹಾಕಬೇಕಾಗಿರುತ್ತೆ. ವಿಷಯ ಆದಮೇಲೆ ನೆಕ್ಸ್ಟ್ ನೀವು ಕೆಳಗಡೆ ಈ ಮತ್ತೆ ಈ ಸೈಡು ಮಾನ್ಯರೇ ಅಂತ ಬರಿಬೇಕಾಗಿರುತ್ತೆ. ಸೊ ಮಾನ್ಯರೇ ಅಂತ ಬರೆದು ನೀವು ಲೆಟರ್ ಬಾಡಿ ಆಫ್ the ಲೆಟರನ್ನು ಬರಿಬೇಕಾಗಿರುತ್ತೆ. ಏನಿಲ್ಲ, ನೀವು ಜಸ್ಟ್ ಒಂದು ಪ್ಯಾಟರ್ನ್ ಬರೆದ್ರು ಕೂಡ ನಿಮಗೆ ಮೂರು ಮಾರ್ಕ್ಸ್ ಸಿಗುತ್ತೆ. ಅಂದರೆ ಇಲ್ಲಿ ಗೆ ಅಡ್ರೆಸ್ಸು, ವಿಷಯ, ಮಾನ್ಯರೇ ಮತ್ತು ಬಾಡಿ ಆಫ್ the letter, ಇದು ಸಂಪೂರ್ಣವಾಗಿ ಬಾಡಿ ಆಫ್ the letter ಬರೆದು ಕೆಳಗೆ ಧನ್ಯವಾದಗಳೊಂದಿಗೆ ಸ್ಥಳ ಮತ್ತು ದಿನಾಂಕ ಬರೆದ್ರೆ ನಿಮಗೆ ಸಂಪೂರ್ಣವಾಗಿ ಮೂರು ಮಾರ್ಕ್ಸ್ನ ಕೊಡ್ತಾರೆ. ಸೊ ಅಫಿಷಿಯಲ್ ಲೆಟರ್ ಬಂದ್ಬಿಟ್ಟು ಯಾವುದೇ ರೀತಿಯ ಇಂದ ಬರೆಯೋ ಅವಶ್ಯಕತೆ ಇರುವುದಿಲ್ಲ, ಆಯಿತಾ? ಕೆಳಗಡೆ ಒಬ್ಬೊಬ್ಬರು ಬರೀತಿರ್ತಾರೆ, ಇಲ್ಲಿ ಮೇಲ್ಗಡೆ ಗೆ ಬರೆದ್ಬಿಟ್ಟು ಕೆಳಗಡೆ ಇಂದ ಅಂತ ಬರೆದಿರ್ತಾರೆ, ಇಂದ ಅಂತ ಬರೆದ್ಬಿಟ್ಟು ನಮ್ಮ ಅಡ್ರೆಸ್ ಅದನ್ನು ಅಫಿಷಿಯಲ್ ಲೆಟ್ರಲ್ಲಿ ಹಾಕೋ ಹಾಗಿರಲಿಲ್ಲ. ಓಕೆ, ಒಂದು ವೇಳೆ ನೀವೇನಾದರೂ ತಂದೆಯವರಿಗೆ ಪತ್ರ ಬರೆದ್ರೆ ಫಸ್ಟಿಗೆ ಕೂ ಫಸ್ಟಿಗೆ ಇವರಿಂದ ಅಂತ ಬರೀಬೇಕಾಗಿರುತ್ತೆ, ಆಯಿತಾ? ಸೊ ಅಫಿಷಿಯಲ್ ಲೆಟ್ರಿಗೆ ಫಸ್ಟ್ ಗೆ ಬರುತ್ತೆ, ನಾವೇನಾದರೂ ಪರ್ಸನಲ್ ಲೆಟರ್ ಬರೆದ್ರೆ ಫಸ್ಟಿಗೆ ಇವರಿಂದ ಅಂತ ಬರುತ್ತೆ. ಅದಾದಮೇಲೆ ನೀವು ಯಾವುದೇ ರೀತಿಯ ಒಂದು ತಂದೆಯವರಿಗೆ ಲೆಟರ್ ಬರೀಬೇಕಾದ್ರೆ ಪೂಜ್ಯ ತಂದೆಯವರಿಗೆ ಅಥವಾ ತೀರ್ಥ ಸ್ವರೂಪ ತಂದೆಯವರಿಗೆ ಅಂತ ಸ್ಟಾರ್ಟ್ ಮಾಡಬೇಕಾಗಿರುತ್ತೆ. ಓಕೆ, ಸೊ ಇದು ಬಂದ್ಬಿಟ್ಟು ಲೆಟರ್ದಾಗಿತ್ತು. ಇದಾದಮೇಲೆ ನಿಮಗೆ ನೆಕ್ಸ್ಟು ಒಂದು ಪ್ರಬ ಪ್ರಬಂಧ ಇರುತ್ತೆ. ಪ್ರಬಂಧವನ್ನು ನೀವು ಆಲ್ಮೋಸ್ಟ್ ಆಗಿ ಯಾರು ಕೂಡ ಭಯಪಡೋ ಅವಶ್ಯಕತೆ ಇಲ್ಲ, ಆರಾಮಾಗಿ ಅದೊಂದು ಸಬ್ಜೆಕ್ಟ್ ಇರುತ್ತೆ, ಸಬ್ಜೆಕ್ಟ್ನ ತಿಳ್ಕೊಂಡು ಒಂದು ಬಾಡಿ ಆಫ್ the letter ಮತ್ತು ಒಂದು ಪ್ಯಾಟರ್ನ ನೀವು ಸಂಪೂರ್ಣವಾಗಿ ಬರೆದ್ರೆ ಐದು ಮಾರ್ಕ್ಸ್ಗೆ ಮೂರು ಮಾರ್ಕ್ಸ್ ಮಾತ್ರ ಖಂಡಿತ ಕೊಟ್ಟೆ ಕೊಡ್ತಾರೆ. ಏನಪ್ಪ ಅಂದರೆ ಪೀಠಿಕೆ, ಪ್ರಸ್ತಾವನೆ, ಉಪಸಂಹಾರ ಈ ಥರ ಎಲ್ಲ ಇರುತ್ತಲ್ಲ, ಅದನ್ನ ಒಂದು ಪ್ಯಾಟರ್ನ್ ಕೂಡ ಬರೆದ್ರು ಕೂಡ ನೀವು ಬಾಡಿ ಆಫ್ the ಅಂದರೆ ಪ್ರಬಂಧದೊಳಗೆ ಮ್ಯಾಟ್ರ್ ಬರಲಿಲ್ಲ ಅಂದರೂ ಕೆಲವೊಂದು ಪೀಠಿಕೆ ಅಂತ ಹಾಕ್ಬಿಟ್ಟು ಒಂದು ಎರಡು ಮೂರು ಪಾಯಿಂಟ್ಸ್ ಬರೆದ್ಬಿಟ್ಟು ಅದಾದಮೇಲೆ ವಿವರಣೆಯಲ್ಲಿ ಅದನ್ನೇ ನೀವು ಮೇಲ್ಗಡೆ ಬರೆದಿರೋದನ್ನೇ ಮತ್ತೆ ಬರೆದು ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿ ಕೆಳಗಡೆ ಉಪಸಂಹಾರದಲ್ಲಿ ಒಂದು ಏನಾದರೂ ಕನ್ಕ್ಲೂಷನ್ ಕೊಟ್ಟರೆ ಮುಗೀತು, ನಿಮಗೆ ಮೂರು ಮಾರ್ಕ್ಸ್ ಅಂತೂ ಖಂಡಿತ ಬಂದೇ ಬರುತ್ತೆ. ಸೊ ಇದು ಬಂದ್ಬಿಟ್ಟು ಸಂಪೂರ್ಣವಾಗಿ ಒಂದು ಮಾಡೆಲ್ ಫಿಕ್ಸ್ಡ್ ಕ್ವಶನ್ಸ್ ಅಂತ ಹೇಳ್ಬೋದು. ಅದಾದಮೇಲೆ ಇನ್ನೂ ಕೆಲವೊಂದಿಷ್ಟು ಪ್ರಶ್ನೆಗಳಿದ್ದಾವೆ, ಅದನ್ನು ಪ ಸ್ಪೀಡಾಗಿ ಹೇಳ್ತಾ ಹೋಗ್ತೀನಿ ನೋಡಿ. ಓಕೆ, ಸೊ ಇಲ್ಲಿದೆ ಇದು ಹಸುರಾಗಸ. ಹೌದು, ಇದು ಕೂಡ ಒಂದು ಪದ್ಯದ ಒಂದು ಪ್ಯಾರಾದಲ್ಲಿದೆ. ಹಸುರಾಗಸ ಅಂತ ಸ್ಟಾರ್ಟ್ ಆಗುತ್ತೆ, ಮತ್ತೆ ಹೊಸ ಹೂವಿನ ಅಂತ ಆಲ್ಮೋಸ್ಟ್ ಕಂಠಪಾಠ ಮಾಡಿರ್ತಾರೆ ಹತ್ತನೇ ತರಗತಿ ವಿದ್ಯಾರ್ಥಿಗಳು. ಸೊ ಅವೆರಡು ಪದ್ಯನ ನೋಡ್ಕೊಳ್ಳಿ. ಅದಾದ್ಮೇಲೆ ನಿಮಗೆ ಇಲ್ಲಿ ಮತ್ತೆ ಎರಡು ಪ್ರಶ್ನೆಗಳಿದ್ದಾವೆ. ಓಕೆ, ಸೊ ಇದು ಬಂದ್ಬಿಟ್ಟು ಹ್ಮ್ ಯಾವುದಂದ್ರೆ ರಾಮನ ದರ್ಶನದಿಂದ ಶಬರಿಯ ಚಿಂತೆ. ಶಬರಿದಲ್ಲಿ ಫಿಕ್ಸ್ಡ್ ಕ್ವಶನ್, ಶಬರಿ ಒಂದು ಪಾಠದ ಮೇಲೆ ಪ್ರಶ್ನೆ ಬರಲೇಬೇಕು. ಅದರಲ್ಲಿ ನಿಮಗೆ ಇದು ಹೆಚ್ಚಾಗಿ ಕೇಳುವಂಥದ್ದು, ತಾಳ್ವಿಕೆಗಿಂತ ಮಿಗಿಲಾದ ತಪವಿಲ್ಲ ಎಂಬ ಮಾತನ್ನ ಶಬರಿ ಪಾಲಿಗೆ ಹೇಗೆ ನಿಜವಾಗಿದೆ ಅನ್ನೋದನ್ನ ಸುಮಾರು ಬಾರಿ ಕೇಳಿದ್ದಾರೆ. ಅದು ಮತ್ತೆ ರಾಮನ ದರ್ಶನದ ಶಬರಿಯ ಚಿಂತೆ ಹಿಂಗಿ ಹೋದ ಸಂದರ್ಭವನ್ನು ನಿಮ್ಮ ಮಾತುಗಳೇ ಬರೀ. ಸೊ ನಿಮ್ಮ ಮಾತುಗಳಲ್ಲಿ ಬರೆಯರಿ ಅಂದಾಗ ನಿಮ್ಗೆ ಸ್ಟೋರಿ ಗೊತ್ತಿದ್ರೆ ಸಂಪೂರ್ಣವಾಗಿ ನೀವು ಬರಿಬೋದು, ಯಾವುದೇ ರೀತಿಯ ಭಯಪಡೋ ಅವಶ್ಯಕತೆ ಇಲ್ಲ. ಅವ್ರು ಒಂದು ವೇಳೆ ಅಂದ್ರೆ ನಿಮ್ಮ ಮಾತುಗಳು ಬರಿ ಅಂದ್ರೆ ಆರಾಮಾಗಿ ಬರಿಬೋದು ನೀವು. ಯಾಕಂದ್ರೆ ಇಲ್ಲಿ ನಿಮಗೆ ಪುಸ್ತಕದಿಂದ ಅದನ್ನೇ ಬರಿಬೇಕಂತಿಲ್ಲ, ನಿಮಗೆ ಯಾವ ರೀತಿ ಅರ್ಥ ಆಗಿದೆ ಆ ಸ್ಟೋರಿ ಅನ್ನೋದನ್ನು ನೀವು ಬರೀಬೋದು. ಒಟ್ಟಿನಲ್ಲಿ ಅಂದ್ರೆ ಆ ಸ್ಟೋರಿ ಕರೆಕ್ಟಾಗಿ ಪುಸ್ತಕದಲ್ಲಿಂದ ಅದೇ ಸ್ಟೋರಿನ ಬರಿಬೇಕು. ನಿಮ್ಮ ಮಾತುಗಳಂದ್ರೆ ನಿಮ್ದೇ ಯಾವುದಾದ್ರು ಹೊಸ ಸ್ಟೋರಿ ಬರೆಯೋದಲ್ಲ. ಸುಮಾರು ಸಲ ಎಕ್ಸಾಮ್ಸಲ್ಲಿ ನೋಡಿದ್ವಿ, ವಿದ್ಯಾರ್ಥಿಗಳು ಸಾಂಗು ಕವನ ಎಲ್ಲ ಬರೆದು ಬರ್ತಿರ್ತಾರೆ ಮಧ್ಯದಲ್ಲಿ, ಆ ಥರ ಎಲ್ಲ ಮಾಡೋಕೆ ಹೋಗ್ಬಿಡಿ. ಏನು ಸ್ಟೋರಿ ಗೊತ್ತೇ ಅದನ್ನೇ ನಿಮ್ಮ ಮಾತುಗಳಲ್ಲಿ ಬರೀರಿ, ಆಯಿತಾ? ಇದು ಶಬರಿ ಮೇಲೆ ಬ ಕೇಳ್ತಾರೆ. ಅದಾದಮೇಲೆ ಇದು ಇದು ಕೂಡ ಸುಮಾರು ಬಾರಿ ಕೇಳಿದ್ದಾರೆ. ಶ್ರೀಕೃಷ್ಣನಿಗೆ ಶ್ರೀಕೃಷ್ಣನು ಕರ್ಣನಿಗೆ ಒಡ್ಡಿದ ಆಮಿಷಗಳು. ಸೊ ಇದು ಕೂಡ ಖಂಡಿತವಾಗ್ಲೂ ಕೇಳ್ತಾರೆ ಅಂತಲೇ ಹೇಳ್ಬೋದು. ಇವೆರಡು ಪ್ರಶ್ನೆ, ಈ ತಾಳ್ವಿಕೆ ಅಂತೂ ತಪ್ಪೋ ಇಲ್ಲ, ಶ್ರೀಕೃಷ್ಣನು ಕರ್ಣನಿಗೆ ಒಡ್ಡಿದ ಆಮಿಷಗಳು ಖಂಡಿತವಾಗ್ಲೂ ಎಲ್ರಿಗೆ ಬರಲೇಬೇಕು. ಈ ಪ್ರಶ್ನೆಗಳನ್ನು ಕೆಲವರು ಅರ್ಥ ಆಗಲಿಲ್ಲ, ಸ್ಟೋರಿ ಗೊತ್ತಿಲ್ಲ ಅಂದರೆ ಕಂಠಪಾಠ ಮಾಡಿಬಿಡಿ, ಇದನ್ನು ಎಕ್ಸಾಮ್ನಲ್ಲಿ ಖಂಡಿತವಾಗ್ಲೂ ಕೇಳೇ ಕೇಳ್ತಾರೆ, ಇದನ್ನು ಬರೆದ್ಬಿಡಿ, ಆಯಿತಾ? ಅದಾದಮೇಲೆ ಶ್ರೀಕೃಷ್ಣನ ಪ್ರಲೋಭನೆಗೆ ಒಳಗಾಗದೆ ಅಸಹಾಯಕನಾಗಿ ನೋವು ಸಂಕಟದಿಂದ ಬಳಸುವ ಕರ್ಣನ ಮನಸ್ಥಿತಿ ನಿಮ್ಮ ಮಾತುಗಳಲ್ಲಿ ಬರೆಯಂತಾರೆ. ಸೊ ನಿಮ್ಮ ಮಾತುಗಳು ಇತ್ತೀಚಿನ ಪ್ರ ಪ್ರಶ್ನೆ ಪತ್ರಿಕೆ, ಯಾಕಂದರೆ ಮೂರು ಎಕ್ಸಾಮ್ಸ್ ಇರ್ತಾವಲ್ಲ, ಎಸ್ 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 ಎಲ್ ಸಿದು ಒನ್ ಟೂ ತ್ರೀ ಅಂತ ಇರುತ್ತೆ. ಸಪ್ಲಿಮೆಂಟ್ರಿ ಅಂತ ನಾವು ಏನು ಹೇಳ್ತೀವಿ, ಆ್ಯಕ್ಚುಲಿ ಸಪ್ಲಿಮೆಂಟ್ರಿ ಅಂತ ಅನ್ಬಾರ್ದು ಇದಕ್ಕೆ, ಯಾಕಂದರೆ ಆ ಪರೀಕ್ಷೆ ಮೂರು ಹಂತಗಳಾಗಿ ಮಾಡಿದ್ದಾರೆ. ಹಾಗಾಗಿ ಸೊ ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಥವಾ ಅದು ಈಸಿ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ ಇತ್ತೀಚೆಗೆ, ಆಯಿತಾ? ಎಸ್ ಎಲ್ ಸಿ ಅವರಿಗೆ ಸ್ವಲ್ಪ ಸಹಾಯ ಆಗಲಿ ಅಂತ ಮೂರು ಹಂತದ ಪರೀಕ್ಷೆಯಿಂದ ಈ ರೀತಿಯಾಗಿ ನಿಮ್ಮ ಮಾತುಗಳಲ್ಲಿ ಬರೆಯಿರಿ, ಈ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ. ಮತ್ತೆ ಲೆಟರ್ಗಳನ್ನು ನೋಡೋದಾದ್ರೆ ಲೆಟರ್ಗಳೇನು, ಮತ್ತೆ ಲೆಟರ್ಗಳು ಮ್ಯಾಟ್ರ್ ಸೇಮ್ ಕೊಡೋದಿಲ್ಲ, ಈ ರೀತಿ ಒಂದು ಪ್ಯಾಟರ್ನ್ ಇರುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಇವೇ ಲೆಟ್ರ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಆಯಿತಾ? ಇವೇ ಲೆಟ್ರ್ ಬರುತ್ತೆ ಅಂತ ಹೇಳೋಕ್ಕಲ್ಲ, ಪ್ಯಾಟರ್ನ್ ಜಸ್ಟ್ ಏನಿಲ್ಲ, ನೀವು ಇಲ್ಲಿ ಗೆ ಅಡ್ರೆಸ್ಸು, ಇಲ್ಲಿ ವಿಷಯ, ಇಲ್ಲಿ ಮಾನ್ಯರೇ ಅಂತ ಹಾಕಿ ಒಂದು ಬಾಡಿ ಆಫ್ the letter ಬರೆದ್ಬಿಟ್ಟು ಕೆಳಗಡೆ ಧನ್ಯವಾದಗಳಿಗೆ, ಅದಾದಮೇಲೆ ಕೆಳಗಡೆ ಇಂತಿ ನಿಮ್ಮ ವಿಶ್ವಾಸ ಅಂತ ಬರೆದ್ರೆ ಮುಗಿದೋಯ್ತು. ಇಷ್ಟಕ್ಕೆ ಒಂದು ಮೂರು ಮಾರ್ಕ್ಸ್ ಅಂತ ಕೊಟ್ಟೆ ಕೊಡ್ತಾರೆ. ಅದೇ ಲೆಟ್ರ್ ಬರ್ರಿ, ಜಾಸ್ತಿ ನಾನು ಪ್ರಿಫರೆನ್ಸ್ ಕೊಡು ಅಂತ ಹೇಳೋದು ಅದಕ್ಕೆ ಲೆಟ್ರಿಗೆ, ಅಫಿಷಿಯಲ್ ಲೆಟ್ರಿಗೆ. ಈ ಕೆಲವೊಂದು ಪರ್ಸನಲ್ ಲೆಟ್ರಿಗೆ ಕೆಲವೊಂದು ಮಿಸ್ಟೇಕ್ಸ್ ಮಾಡ್ತಾ ಇರ್ತಾರೆ, ಅದಕ್ಕೆ ನಿಮಗೆ ಮಾರ್ಕ್ಸ್ ಕಟ್ ಮಾಡ್ತಾ ಇರ್ತಾರೆ. ಅದಾದಮೇಲೆ ಪ್ರಬಂಧ ಇರುತ್ತೆ. ಪ್ರಬಂಧ ನೀವು ಆರಾಮಾಗಿ ಬರೀತೀರ ಅಂತ ಅಂದ್ಕೊಂಡಿದ್ದೀನಿ, ಯಾವುದೇ ಕಾರಣಕ್ಕೂ ಭಯ ಪಡಬೇಡಿ, ನಿಮ್ಗೆ ಗೊತ್ತಿರೋ ವಿಷಯನ ಪ್ರಬಂಧದಲ್ಲಿ ಬರ್ದ್ಬಿಡಿ, ಆಯಿತಾ? ಸೊ ನೆಕ್ಸ್ಟ್ ಮೇನ್ ಇಂಪಾರ್ಟೆಂಟ್ ನೋಡಿ, ಇವಾಗ ಸುಮಾರು ಒಂದು ಇಪ್ಪತ್ತೈದು ಮಾರ್ಕ್ಸ್ ನಾವು ಕವರ್ ಮಾಡಿದ್ದೀವಿ. ಅದಾದಮೇಲೆ ವಿಭಕ್ತಿ ಪ್ರತ್ಯಯ ಅಂತ ಬರುತ್ತೆ. ಸೊ ವಿಭಕ್ತಿ ಪ್ರತ್ಯಯ ನಿಮಗೆ ಇದಿಷ್ಟು ಗೊತ್ತಿದ್ರೆ ಖಂಡಿತವಾಗ್ಲೂ ನಿಮಗೆ ಎರಡರಿಂದ ಮೂರು ಮಾರ್ಕ್ಸ್ ಬಂದೇ ಬರುತ್ತೆ. ಹಲವಾರು ಕಡೆ ಇದನ್ನು ಕೇಳಿರ್ತಾರೆ, ಕೆಲವೊಂದು ಸಲ ಬಹು ಆಯ್ಕೆಯಲ್ಲಿ ಕೇಳಿರ್ತಾರೆ, ಕೆಲವೊಂದು ಸಲ ಹೊಂದಿಸಿ ಬರೆಯರಿ ಕೇಳಿರ್ತಾರೆ, ಅಥವಾ ಯಾವುದಾದ್ರೂ ಒಂದು ಸೆಗ್ಮೆಂಟಲ್ಲಿ ಇದನ್ನು ಕೇಳಿರ್ತಾರೆ. ಜಸ್ಟ್ ಏನಿಲ್ಲ, ಇದು ನಮಗೆ ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ, ಇಗೆ, ಕೆ, ಪಂಚಮಿ ದೆಸೆಯಿಂದ ಷಷ್ಠಿಯ, ಸಪ್ತಮಿಯಲ್ಲಿ ಸಂಬೋಧನ ಎ ಈರ. ಇದಿಷ್ಟು ಗೊತ್ತಿದ್ರೆ ಸಾಕು ನಿಮಗೆ. ಹಳೆಗನ್ನಡ ಕೇಳೋದು ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ, ಹಳೆಗನ್ನಡ ಕೇಳಂಗಿಲ್ಲ. ಇದಿಷ್ಟು ಗೊತ್ತಿದ್ರೆ ಸಾಕು. ಸುಮಾರು ಜನ ಕನ್ಫ್ಯೂಷನ್ ಆಗ್ತಿರ್ತಾರೆ ಇದರಲ್ಲಿ. ಏನಿಲ್ಲ, ಸಿಂಪಲ್ ಇದೆ. ಪ್ರಥಮ ಅಂತ ಅಂದ್ರೆ ಉ ಅಂದ್ರೆ ಇವಾಗ ರಾಮ ಅನ್ನೋದು ನಾವು ಉದಾಹರಣೆಗೆ ತಗೊಂಡ್ರೆ ಪ್ರಥಮದಲ್ಲಿ ಅದು ರಾಮನು ಆಗುತ್ತೆ, ಅಂದ್ರೆ ಲಾಸ್ಟಿಗೆ ನು ಅಂದ್ರೆ ಉ ಅಂತ ಬರ್ತದೆ ಲಾಸ್ಟ್ ಅಷ್ಟೇ. ಅದಾದ್ಮೇಲೆ ದ್ವಿತೀಯ, ದ್ವಿತೀಯ ಏನು ಅನ್ನು ಅಂತ ಬರುತ್ತೆ, ಅಂದ್ರೆ ರಾಮನನ್ನು ಅನ್ನು ಅಂತ ಹೇಳ್ತಿದ್ವಿ ಲಾಸ್ಟಿಗೆ, ಇದು ದ್ವಿತೀಯ. ನೆಕ್ಸ್ಟ್ ತೃತೀಯ ಇಂದ ಅಂದ್ರೆ ರಾಮನಿಂದ, ಇಂದ ಅಂತ ಪ್ರೊನೌನ್ಸ್ ಮಾಡ್ತೀವಿ ಲಾಸ್ಟಿಗೆ. ತೃತೀಯ ಅಂದ್ರೆ ಇಂದ. ಚತುರ್ಥಿಗೆ ಗೆ, ಇಗೆ, ಕೆ ಅಥವಾ ಏನಾದರೂ ಬರ್ಬೋದು, ರಾಮನಿಗೆ, ಈ ರೀತಿ ಬರೋದು. ಇಗೆ ಅಂತನೂ ಬರುತ್ತೆ, ಬರ್ ಅಥವಾ ಬರೆಗೆ ಅಂತನೂ ಬರುತ್ತೆ. ಅದಾದ್ಮೇಲೆ ಪಂಚಮಿ ದೆಸೆಯಿಂದ ಅಂದ್ರೆ ರಾಮನ ದೆಸೆಯಿಂದ ಅಂತ, ದೆಸೆಯಿಂದ ಅನ್ನೋ ಪದನೇ ಬರುತ್ತೆ. ಇದು ಬಂದ್ರೆ ಪಂಚಮಿ. ಬರೆಯಿಂದ ಅಂತ ಬಂದ್ರೆ ತೃತೀಯ, ದೆಸೆಯಿಂದ ಅಂತ ಬಂದ್ರೆ ಪಂಚಮಿ ಆಗಿರುತ್ತೆ. ನೆಕ್ಸ್ಟು ಷಷ್ಠಿ ಅಂದ್ರೆ ರಾಮನ ಅ ಅಂತ ಎಂಡಾದ್ರೆ ಅದು ಷಷ್ಠಿ ಆಗಿರುತ್ತೆ. ನೆಕ್ಸ್ಟ್ ರಾಮನಲ್ಲಿ ಅಲ್ಲಿ ಅಂತ ಬಂದ್ರೆ ಅದು ಸಪ್ತಮಿ ಆಗಿರುತ್ತೆ. ರಾಮರೇ ಅಥವಾ ರಾಮ ಎ ಅಂತ ಎ ಅಂತ ಬಂದ್ರೆ ಲಾಸ್ಟಿಗೆ ಅದು ಸಂಬೋಧನೆ ಆಗಿರುತ್ತೆ.
ಸೊ ವಿದ್ಯಾರ್ಥಿಗಳೇ, ಇದು ಬಂದ್ಬಿಟ್ಟು ಸಂಪೂರ್ಣವಾಗಿ ಎಸ್ ಎಸ್ ಎಲ್ ಸಿ ಒಂದು ಎಕ್ಸಾಮ್ನ ಒಂದು ಕ್ವಶನ್ ಪೇಪರ್ ಲೀಕ್ ಹಾಗೂ ಕೆಲವೊಂದು ಫಿಕ್ಸ್ಡ್ ಕ್ವಶನ್ಗಳನ್ನು ಈ ಒಂದು ವಿಡಿಯೋದಲ್ಲಿ ಹೇಳಲಾಗಿದೆ. ಸೊ ನಿಮಗೆ ಏನೇ ರೀತಿ ಯಾವುದೇ ರೀತಿ ಒಂದು ಡೌಟ್ಸ್ ಏನಾದರೂ ಇದ್ದರೆ ನಮಗೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ಬೋದು. ಅದಕ್ಕೆ ನಾವು ಒಂದು ಕ್ಲಾರಿಫಿಕೇಶನ್ ಕೊಡ್ತೀವಿ. ಮತ್ತು ಬೇರೆ ಯಾವುದಾದ್ರೂ ಸಬ್ಜೆಕ್ಟ್ದು ನಿಮಗೆ ಕೆಲವೊಂದು ಫಿಕ್ಸ್ಡ್ ಕ್ವಶನ್ಗಳು ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಖಂಡಿತ ಅದ್ರ ಬಗ್ಗೆ ನಾವು ವಿಡಿಯೋನ ಮಾಡ್ತೀವಿ. ಹಾಗೆ ಚಾನಲ್ನ ಯಾವುದೇ ಕಾರಣಕ್ಕೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ಹಾಕುವಂಥ ವಿಡಿಯೋಗಳು ನಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ, ಮೊದಲು ಅವುಗಳನ್ನು ನೀವು ನೋಡ್ಬೋದಾಗಿರುತ್ತೆ. ಓಕೆ, ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಕೂಡ ಹಂಚಿಕೊಳ್ಳಿ. ಧನ್ಯವಾದಗಳು.